ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಸಿಂಪಲ್ಲಾಗಿ ದೊಡ್ಲಿಕಾಯಿಂದ ಉಪ್ಪಿನಕಾಯಿ ಹೇಗೆ ಮಾಡೋದು ನೋಡೋಣ. ಅನ್ನ, ತರಕಾರಿ, ಸಾಂಬಾರು ಇಲ್ಲ ಮಜ್ಜಿಗೆನ ಊಟ ಮಾಡಬೇಕಾದ್ರೆ ಉಪ್ಪಿನಕಾಯಿ ಇದ್ದರೆ ಊಟ ಇನ್ನೂ ಜಾಸ್ತಿನೇ ಸೇರುತ್ತೆ. ನಾನಿಲ್ಲಿ ಒಂದು ದೊಡ್ಲಿಕಾಯಿನ ತಗೊಂಡು ಅದ್ರ ಮಧ್ಯೆ ಇರುವಂಥ ಬೀಜನ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ, ಗಾಜಿನ ಐಟಮ್ ಏನೂ ಉಪಯೋಗಿಸಿಲ್ಲ. ನೀವು ಮನೇಲಿದ್ದರೆ ಅದನ್ನೇ ಉಪಯೋಗಿಸ್ಕೊಳ್ಳಿ. ಮೊದಲು ಅದರ ರಸನ ಹಿಂಡ್ಕೊತಾ ಇದ್ದೀನಿ. ಮಾಡಲಿಕ್ಕೆ ಈಸಿ ಆಗಲಿ ಅಂತ ಹೀಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಕೂಡ ಕಟ್ ಮಾಡ್ಬೋದು. ನೋಡಿ, ಇವಾಗ ಎಲ್ಲದನ್ನು ಹುಳಿನ ತೆಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಎಷ್ಟು ಹುಳಿ ಬೇಕೋ ಅಷ್ಟನ್ನು ತಗೊಂಡು ನೆಕ್ಸ್ಟ್ ಅದನ್ನು ಚಿತ್ರಾನ್ನ ಏನಾದರೂ ಮಾಡಬೇಕಾದ್ರೆ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಹುಳಿನ ತುಂಬ ದಿನ ಕೂಡ ಸ್ಟೋರ್ ಕೂಡ ಮಾಡ್ಬೋದು. ಒಂದೆರಡು ಹರಳು ಉಪ್ಪು ಮತ್ತು ಒಂದು ಚಿಟಿಕೆ ಆಗೋಷ್ಟು ಅರಿಶಿಣ ಪುಡಿನ ಹಾಕಿ ಕುದಿಸಿ ಇಟ್ಟರೆ ಆಯಿತು. ತುಂಬ ದಿನ ಇರುತ್ತೆ ಇದು, ಹಾಳಾಗಲ್ಲ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ಬೇಗ ಉಪ್ಪು ಖಾರ ಹಿಡಿಯುತ್ತೆ. ನೀವು ದೊಡ್ಡದಾಗಿ ಕೂಡ ಕಟ್ ಮಾಡ್ಕೊಬೋದು. ನೋಡಿ, ಇವಾಗ ನಾನು ತೊಗೊಂಡಂಥ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಹುಳಿನ ಕೂಡ ಸ್ವಲ್ಪ ಹಿಂಡ್ಕೊಂಡಿದ್ದೀನಿ ಇದಕ್ಕೇ. ಎಲ್ಲದನ್ನು ನೀಟಾಗಿ ಬಾಕ್ಸಿಗೆ ಹಾಕ್ಕೊಂಡು ನೋಡಿ, ಇವಾಗ ಬೇಕಾಗುವಷ್ಟು ಉಪ್ಪನ್ನು ಹುರ್ಕೊಬೇಕು. ಇವಾಗ ನೋಡಿ, ಒಂದು ಪ್ಯಾನ್ನ ತೊಗೊಂಡ್ಬಿಟ್ಟು ಒಂದು 3ರಿಂದ 4 ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೀವೆಷ್ಟು ತೊಗೊಳ್ತೀರೋ ದೊಡ್ಲಿಕಾಯಿನ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಉಪ್ಪು, ನೋಡಿ ಹಾಕ್ಕೊಳ್ಳಿ. ಆನ್ ಮಾಡಿಬಿಟ್ಟು ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಬೇಕು. ಇದರಲ್ಲಿರೋ ನೀರಿನ ಅಂಶ ಕೂಡ ಹೋಗಬೇಕು. ನೀರಿನ ಅಂಶ ಏನಾದರೂ ಇದ್ದರೆ ಉಪ್ಪಿನಕಾಯಿ ಬೇಗ ಹಾಳಾಗ್ಬಿಡತ್ತೆ. ಹಾಗೆಯೇ ಉಪ್ಪು ಹುರಿದಾದ್ಮೇಲೆ ನೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕಿದು. ಬಿಸಿ ಉಪ್ಪನ್ನ ಯಾವುದೇ ಕಾರಣಕ್ಕೂ ಹಾಕಬೇಡಿ. ನೋಡಿ, ಉಪ್ಪು ತಣ್ಣಗಾಗಿದೆ, ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಹಾಗೇ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಇವಾಗ ಒಂದು ದಿನ ಹಾಗೆ ಉಪ್ಪಲ್ಲೇ ನೆನೆಸಿಟ್ರೆ ಇದು ಇನ್ನೂ ಚೆನ್ನಾಗಾಗತ್ತೆ. ಉಪ್ಪಿನಕಾಯಿ ಬಾಕ್ಸ್ ಮುಚ್ಚಳನ ಟೈಟಾಗಿ ಹಾಕಿರಬೇಕು, ಗಾಳಿ ಹೋಗಬಾರ್ದು. ಇವಾಗಿಲ್ಲಿ ಉಪ್ಪಿನಕಾಯಿ ಖಾರ ಮಾಡಲಿಕ್ಕೆ 15ರಿಂದ 20 ಕಡ್ಡಿ ಮೆಣಸು ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಮೆಣಸು ಒಂದು ಚಮಚದಷ್ಟು ತೊಗೊಂಡಿದ್ದೀನಿ. ಅರ್ಧ ಚಮಚ ಜೀರಿಗೆ, ಒಂದು ಕಾಲು ಚಮಚ ತೊಗೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿನ ದೊಡ್ಡ ತೊಗೊಂಡಿದ್ದೀನಿ. ಇದೆಲ್ಲ ಮಸಾಲೆನೂ ಒಂದು ಪ್ಲೇಟಿಗೆ ಹಾಕಿ ಒಂದು 2ರಿಂದ 3 ಗಂಟೆ ಟೈಮ್ ಬಿಸಿಲಲ್ಲಿ ಇಟ್ಟಿದ್ದೆ ನಾನು. ಮಸಾಲೆ ಪುಡಿ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಎಲ್ಲದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೇ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಳಿ, ಇದಕ್ಕೇನು ನೀರು ಹಾಕೋದು ಬೇಡ. ಮೆಣಸು ಒಣಗಿದ್ರೆ ತುಂಬ ಬೇಗನೆ ಪುಡಿಯಾಗಿಬಿಡತ್ತೆ. ಇವಾಗ ನೋಡಿ, ಒಂದು ದಿನದ ಹಿಂದೆಯೇ ಇದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇದಕ್ಕೆ ಉಪ್ಪು ಚೆನ್ನಾಗಿ ಹಿಡ್ದಿದೆ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಮಾಡಿ ಇಟ್ಕೊಂಡಿರುವಂಥ ಉಪ್ಪಿನಕಾಯಿ ಖಾರನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ನೀವು ಅಷ್ಟು ಹಾಕ್ಕೊಳ್ಳಿ. ನೋಡಿ, ಇವಾಗ ಹುಡಿನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಬೇಕು.
ಖಾರ ಏನಾದರೂ ಜಾಸ್ತಿ ಆದರೆ ಎತ್ತಿಟ್ಕೊಳ್ಳಿ, ಏನಕ್ಕಾರ ಯೂಸ್ ಆಗುತ್ತೆ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ 1ರಿಂದ 2 ದಿನ ಹಾಗೆ ಕ್ಲೋಸ್ ಮಾಡಿಡಿ. ಆವಾಗ ಚೆನ್ನಾಗಿ ಖಾರ ಹಿಡ್ದಿರತ್ತೆ. ನಾನಿಲ್ಲಿ ಯಾವುದೇ ಇಂಗು ಏನೂ ಹಾಕಿಲ್ಲ. ನೀವು ಮನೇಲಿ ಏನಾದ್ರು ಇಂಗಿದ್ರೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಆದಷ್ಟು ಕಮ್ಮಿ ಇಂಗನ್ನು ಯೂಸ್ ಮಾಡಿ. ನೋಡಿ, ಇವಾಗ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ತರಕಾರಿ ಸಾಂಬಾರು, ಮಜ್ಜಿಗೆ ಅನ್ನ ಏನಾದರೂ ಊಟ ಮಾಡಬೇಕಾದ್ರೆ ಉಪ್ಪಿನಕಾಯಿ ಇದ್ದರೆ ಚೆನ್ನಾಗಿರುತ್ತೆ. Thank you all.